ಆಕಾಶವಾಣಿ.
ಬಾಗಿಲೊಳು ಕೈ ಮುಗಿದು ಒಳಗೆ ಬಾಯಾತ್ರಿಕನೇ.
ಶಿವಮೊಗ್ಗ ಜಿಲ್ಲೆ ಪ್ರವಾಸಿ ತಾಣ ವಿಶೇಷ ಕಾರ್ಯಕ್ರಮ ಸರಣಿ ಪ್ರಸ್ತುತಪಡಿಸುತ್ತಾರೆ M.N. ಸುಂದರ್ ರಾಜ್.
ಕೇಳುಗರೆ, ಶಿವಮೊಗ್ಗ ಜಿಲ್ಲಾ ಪ್ರವಾಸಿ ತಾಣ ಮಾಲಿಕೆಯಲ್ಲಿ 10 ಹಲವು ಕಾರ್ಯಕ್ರಮಗಳನ್ನು ಕೇಳಿದ್ದೀರಿ. ಸುಂದರ ಪ್ರದೇಶಗಳ ಬಗ್ಗೆ, ಜಲಾಶಯಗಳ ಬಗ್ಗೆ, ಅಣೆಕಟ್ಟುಗಳ ಬಗ್ಗೆ ಎಲ್ಲ ಮಾಹಿತಿಯನ್ನು ತಿಳ್ಕೊಂಡಿದ್ದೀರಿ. ಇಂದು ನೋಡಲೇಬೇಕಾದಂಥ ಇನ್ನೊಂದು ಸ್ಥಳದ ಬಗ್ಗೆ ಮಾಹಿತಿಯನ್ನು ತಿಳಿಸೋ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. M.N. ಸುಂದರ್ ರಾಜ್ ಅವರು ಅದನ್ನು ನಿಮಗೆ ಈಗ ತಿಳಿಸ್ತಾ ಇದ್ದಾರೆ.
ಇವತ್ತು ನಮ್ಮ ಶಿವಮೊಗ್ಗ ಜಿಲ್ಲೆಯ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥದ್ದು ಮತ್ತು ಅತ್ಯಂತ ಮುದ ನೀಡ್ತಕ್ಕಂತಹ ಕೆಲವು ಸ್ಥಳಗಳ ಬಗ್ಗೆ ತಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಅದರಲ್ಲಿ ಮೊದಲನೇದು ಕವಲೇದುರ್ಗ. ಇದು ತೀರ್ಥಹಳ್ಳಿ ತಾಲೂಕಿನಲ್ಲಿ ಬಹಳ ಪ್ರಖ್ಯಾತವಾಗಿರ್ತಕ್ಕಂಥ ಒಂದು ಕೋಟೆ. ಇದು ಕೆಳದಿ ಅರಸರ ಒಂದು ಕೊಡುಗೆ. ಕೆಳದಿ ಅರಸರು ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಅತ್ಯಂತ ಹೆಸರು ಮಾಡಿರ್ತಕ್ಕಂತಹ ರಾಜಮನೆತನದವರು. ಅಂತಹ ಕೆಳದಿ ಅರಸರ ಒಂದು ನೆಚ್ಚಿನ ಸ್ಥಳ ಯಾವುದಾಗಿತ್ತು ಅಂದರೆ ಈ ಕವಲೇದುರ್ಗ. ಇದನ್ನು ಮೊದಲು ಯಾಕೆ ಕಟ್ಟಿಸಿದರು ಈ ಕವಲೇದುರ್ಗದ ಕೋಟೆ ಅಂತಂದರೆ, ಇದನ್ನು ಗಡಿ ಕಾಯೋದಕ್ಕೋಸ್ಕರವಾಗಿ ಕಟ್ಟಿಸಿರ್ತಕ್ಕಂಥದ್ದು. ಅದನ್ನು ಅವರು ಕಾವಲದುರ್ಗ ಅಂತ ಕರೀತಾಯಿದ್ರು. ಕೆಳದಿ ಅರಸರು ಇದನ್ನು ಕಾವಲದುರ್ಗ ಅಂದರೆ ಬೇರೆ ಯಾರಾದರೂ ಈ ಕೆಳದಿ ಸಂಸ್ಥಾನದ ಮೇಲೆ ದಾಳಿ ಮಾಡಿದರೆ ಅವರನ್ನು ತಡೆಗಟ್ಟೋದಕ್ಕೆ ಮತ್ತು ಅದರ ಬಗ್ಗೆ ವಿಷಯಗಳನ್ನು ತಿಳಿಯೋದಕ್ಕೆ ಒಂದು ಕಟ್ಟಿರ್ತಕ್ಕಂಥ ಒಂದು ಸುಂದರವಾಗಿರ್ತಕ್ಕಂಥ ಒಂದು ಕಾವಲು ದುರ್ಗ ಇದು. ಅದು ಇತ್ತೀಚೆಗೆ ಏನಾಗಿದೆ ಅಂದರೆ ಜನರ ಬಾಯಲ್ಲಿ ಕಾವಲು ದುರ್ಗ ಹೋಗಿ ಕವಲೇದುರ್ಗ ಅಂತ ಆಗ್ಬಿಟ್ಟಿದೆ. ಈ ಕವಲೇದುರ್ಗ ಸಮುದ್ರ ಮಟ್ಟದಿಂದ ಸುಮಾರು 2800 ಮೀಟರ್ ಎತ್ತರದಲ್ಲಿರ್ತಕ್ಕಂಥ ಒಂದು ದುರ್ಗಮವಾಗಿರ್ತಕ್ಕಂತಹ ಬೆಟ್ಟ. ಇದಕ್ಕೆ ಸಾಮಾನ್ಯವಾಗಿರ್ತಕ್ಕಂಥವ್ರು ಹತ್ತೋದಕ್ಕೆ ಸಾಧ್ಯ ಇಲ್ಲ, ಮೈನಲ್ಲಿ ಶಕ್ತಿ ಇರಬೇಕು. ಅಂಥವ್ರು ಮಾತ್ರ, ಅಂಥ ಚಾರಣಿಗರು ಮಾತ್ರ ಈ ಒಂದು ಕವಲೇದುರ್ಗವನ್ನು ಹತ್ತೋದಕ್ಕೆ ಸಾಧ್ಯವಾಗುತ್ತೆ. ಇದು ತೀರ್ಥಹಳ್ಳಿ ತಾಲೂಕಿನಲ್ಲಿ ಇರ್ತಕ್ಕಂತಹ ಒಂದು ಪ್ರಮುಖವಾಗಿರ್ತಕ್ಕಂಥ ಒಂದು ಸ್ಥಳ. ಶಿವಮೊಗ್ಗದಿಂದ 84 ಕಿಲೋಮೀಟರ್ ದೂರದಲ್ಲಿ ಈ ಕವಲೇದುರ್ಗ ಇದೆ. ಇದು ಒಂದು ಸುಂದರ ಪ್ರೇಕ್ಷಣೀಯ ಸ್ಥಳ. ಅನೇಕರು ಈ ಬೇಸಿಗೆ ಕಾಲದಲ್ಲಿ ಹೆಚ್ಚಿಗೆ ಇದಕ್ಕೆ ಪ್ರವಾಸವನ್ನು ಮಾಡ್ತಾರೆ. ಯಾಕೆಂದರೆ ಬೇಸಿಗೆ ಕಾಲದಲ್ಲಿ ಹವಾಗುಣ ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ಹತ್ತಿ ಬರೋದಕ್ಕೂ ಸಹ ಅವರಿಗೆ ಅಲ್ಲಿನ ಸುಂದರ ದೃಶ್ಯಗಳನ್ನು ವೀಕ್ಷಣೆ ಮಾಡೋದಕ್ಕೆ ಭಾಳ ಸೂಕ್ತವಾಗಿರ್ತಕ್ಕಂಥ ಒಂದು ಕಾಲ ಅಂದರೆ ಬೇಸಿಗೆ ಕಾಲ.
ಇದು ಚಾರಣಿಗರ ಸ್ವರ್ಗ ಅಂತಲೂ ಕರೀತಾರೆ. ಬೆಟ್ಟ ಹತ್ತಬೇಕಾದ್ರೆ ಸ್ವಲ್ಪ ಶ್ರಮ ಪಡಬೇಕು ಅಷ್ಟೇ. ಆದರೆ ಹೋಗ್ತಾ ಹೋಗ್ತಾ ಸ್ವಲ್ಪ ಮೈಗೆ ಆಯಾಸ ಆಗ್ಬೋದು, ಕಾಲಿಗೆ ನೋವು ಬರ್ಬೋದು. ಆದರೆ ಹೋಗ್ತಾ ಮೇಲೇರಿ ಹೋದಂತೆ ಅಲ್ಲಿ ನಮಗೆ ಎಂಥ ಸುಂದರವಾಗಿರ್ತಕ್ಕಂಥ ಒಂದು ಅನುಭವ ಆಗುತ್ತೆ ಅಂತಂದರೆ, ಅಲ್ಲಿ ಸಂಚರಿಸ್ತಕ್ಕಂತಹ ಬಿಳಿಯ ಮೋಡಗಳು, ತಂಪಾದ ವಾತಾವರಣ, ಮುಖಕ್ಕೆ ರಾಚತಕ್ಕಂಥ ತಂಪಾದ ಗಾಳಿ, ಆಮೇಲೆ ನಯನ ಮನೋಹರವಾಗಿರ್ತಕ್ಕಂಥ ದೃಶ್ಯ, ಇವೆಲ್ಲವೂ ಸಹ ನಮ್ಮ ಆಯಾಸನೆಲ್ಲ ಪರಿಹರಿಸಿ ನಮ್ಮನ್ನು ಉಲ್ಲಸಿತರನ್ನಾಗಿ ಮಾಡುತ್ತೆ. ನಾವು ಇಷ್ಟೊಂದು ಅಲ್ಲಿ ಪೂರ್ತಿ ಹತ್ತಿದ ಮೇಲೆ ನಮಗೆ ಆಯಾಸನೇ ಕಾಣಲ್ಲ. ಯಾಕೆಂದರೆ ಅಷ್ಟೊಂದು ಅತ್ಯುತ್ತಮವಾಗಿರ್ತಕ್ಕಂತಹ ಸುಂದರವಾಗಿರ್ತಕ್ಕಂತಹ ಒಂದು ಜಾಗ ಅದು. ಹೀಗಾಗಿ ಅದು ಚಾರಣಿಗರು ಮತ್ತು ಮೈನಲ್ಲಿ ಸ್ವಲ್ಪ ಶಕ್ತಿ ಇರ್ತಕ್ಕಂಥವರು ಅಲ್ಲಿಗೆ ಯಾವಾಗಲೂ ಈ ಚಾರಣವನ್ನು ಮಾಡಿ ಆ ಕವಲೆ ದುರ್ಗವನ್ನು ಹತ್ತಿ ಅಲ್ಲಿನ ಒಂದು ಅನುಭವವನ್ನು ಪಡೀತಕ್ಕಂಥದ್ದು. ಮೇಲೆ ಹೋದ್ಮೇಲೆ ಅಲ್ಲಿ ಎಲ್ಲಿ ಕಣ್ಣು ಹಾಯಿಸಿದಷ್ಟು ಸಹ ನಮಗೆ ಹಸಿರ ಸಿರಿ ಬೆರಗನ್ನು ಉಂಟು ಮಾಡುತ್ತೆ. ಮತ್ತು ನಾವು ಯಾವ್ದಾದ್ರು ಒಂದು ಹೊಸ ಲೋಕಕ್ಕೆ ಬಂದಿದ್ವೇನೋ ಅಂತಕ್ಕಂತಹ ಒಂದು ಸಂತೋಷ ನಮ್ಮ ಮನಸ್ಸಿನಲ್ಲಿ ಮೂಡುತ್ತೆ. ಇದರ ಐತಿಹಾಸಿಕ ಹಿನ್ನೆಲೆ ಏನು ಅಂತ ಸ್ವಲ್ಪ ನಾವು ತಿಳ್ಕೋಬೇಕು. ಈ ಕೋಟೆ 9ನೇ ಶತಮಾನದಲ್ಲಿ ನಿರ್ಮಾಣವಾಗಿರ್ತಕ್ಕಂಥದ್ದು. ಆಮೇಲೆ 14ನೇ ಶತಮಾನದಲ್ಲಿ ಚಲುವರಂಗಪ್ಪ ಅನ್ನುವ ಒಬ್ಬ ಸರದಾರ ಅದನ್ನು ನವೀಕರಣ ಮಾಡ್ದ. ನಂತರ ಅದು ಕೆಳದಿ ಅರಸರ ವಶಕ್ಕೆ ಬಂತು. ಈ ಕೆಳದಿ ಅರಸರ ನಾಲ್ಕನೇ ಮತ್ತು ಕೊನೆಯ ರಾಜಧಾನಿಯಾಗಿ ಸ್ವಲ್ಪ ಕಾಲ ಇದು ಮೆರೀತು. ಅವರು ರಾಜಧಾನಿಯನ್ನಾಗೂ ಸಹ ಮಾಡ್ಕೊಂಡಿದ್ದರು ಇದನ್ನು. 1582ರಿಂದ 1699ರವರೆಗೆ ಕೆಳದಿ ಸಂಸ್ಥಾನದ ರಾಜನಾಗಿದ್ದ ಹಿರಿಯ ವೆಂಕಟಪ್ಪ ನಾಯಕನಿಗೆ ಇದು ಬಹಳ ಪ್ರಿಯವಾಗಿರ್ತಕ್ಕಂಥ ಒಂದು ಸ್ಥಳ ಆಗಿತ್ತು. ಹೀಗಾಗಿ ಅವನು ಇಲ್ಲೊಂದು ಅರಮನೆಯನ್ನು ಕಟ್ಟಿದ, ಅಗ್ರಹಾರವನ್ನು ನಿರ್ಮಿಸಿದ್ದ. ಆಮೇಲೆ ಇದೊಂದು ಮೂರು ಸುತ್ತಿನ ಭದ್ರವಾಗಿರ್ತಕ್ಕಂಥ ಒಂದು ಕೋಟೆ ಇದು. ಈಗ ಅರಮನೆ ಅವಶೇಷ ಮಾತ್ರ ಇದೆ. ಯಾಕೆ ಅಂತಂದರೆ ಸುಲ್ತಾನ್ ಈ ದುರ್ಗಮವಾಗಿರ್ತಕ್ಕಂಥ ಕವಲೆ ದುರ್ಗದ ಮೇಲೆ ದಾಳಿಯನ್ನು ಮಾಡಿದಾಗ ಅದೆಲ್ಲ ನಾಶವಾಗಿ ಹೋಗಿದೆ. ಈಗ ಅಲ್ಲೊಂದು ವೀರಶೈವ ಮಠನೂ ಸಹ ಈಗಲೂ ಸಹ ಅದು ಇದೆ. ಇಲ್ಲಿ ಏನೇನು ನೋಡಬೇಕು, ಏನಿದೆ ನೋಡೋದಕ್ಕೆ ಅಂತ ನಾವು ಪ್ರಶ್ನಿಸಿದರೆ ಇಲ್ಲಿ ನೋಡ್ತಕ್ಕಂಥ ಸ್ಥಳಗಳು ತುಂಬ ಇದೆ. ಕವಲೆ ದುರ್ಗವನ್ನು ಹಿಂದೆ ಭುವನಗಿರಿ ಅಂತಲೂ ಸಹ ಕರೀತಾ ಇದ್ದರು. ದುರ್ಗದ ಈ ತುತ್ತ ತುದಿಯಲ್ಲಿ ಹೋದಾಗ ನಮಗೆ ಅರಬ್ಬಿ ಸಮುದ್ರಕ್ಕೆ ಅಭಿಮುಖವಾಗಿರ್ತಕ್ಕಂತಹ ಶಿಖರೇಶ್ವರನ ಪುಟ್ಟ ದೇವಾಲಯ ಇದೆ. ಬಹಳ ಸುಂದರವಾಗಿರ್ತಕ್ಕಂಥ ದೇವಸ್ಥಾನ. ಸಣ್ಣದಾಗಿದ್ದರೂ ಸಹ ನಮಗೆ ಅತ್ಯಂತ ಮನಸ್ಸಿಗೆ ಸಂತೋಷವನ್ನು ನೀಡ್ತಕ್ಕಂಥ ದೇವಸ್ಥಾನ, ಭಕ್ತಿಯನ್ನು ಮೂಡಿಸ್ತಕ್ಕಂಥ ಒಂದು ದೇಗುಲ ಅದು.
ಅಲ್ಲಿಂದ ಸೂರ್ಯಾಸ್ತವನ್ನು ನೋಡೋದಕ್ಕೆ ತುಂಬ ಮನೋಹರವಾಗಿ ಕಾಣುತ್ತೆ. ಅಲ್ಲಿ ನಿಂತ್ಕೊಂಡು ನೋಡಿದರೆ ಸಂಜೆ ಹೊತ್ತು ಸೂರ್ಯ ಮುಳುಗ್ತಕ್ಕಂಥದ್ದು ನಮಗೆ ಅತ್ಯಂತ ಒಳ್ಳೆಯ ಅನುಭವವನ್ನು ನೀಡ್ತಕ್ಕಂಥದ್ದು. ಈ ಕವಲೇದುರ್ಗದಲ್ಲಿ ಇನ್ನೊಂದು ಕೆರೆ ಇದೆ, ಅದಕ್ಕೆ ತಿಮ್ಮಣ್ಣ ನಾಯಕನ ಕೆರೆ ಅಂತ ಕರೀತಾರೆ. ಇದು 18 ಎಕರೆ ಪ್ರದೇಶದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಒಂದು ಸುಂದರವಾದ, ಯಾವಾಗಲೂ ನೀರಿನಿಂದ ಕೂಡಿರ್ತಕ್ಕಂತಹ ಒಂದು ಕೆರೆ. ಈ ಕೆರೆಯಲ್ಲಿ ಅನೇಕ ಮೀನುಗಳನ್ನು ನಾವು ಕಾಣ್ಬೋದು, ಬೆಳ್ಳಕ್ಕಿಗಳು ನಮಗೆ ಕಾಣಿಸುತ್ತೆ. ಆಮೇಲೆ ಅದರ ಹತ್ತಿರ ನಿಂತಾಗ ಅದರ ಮೇಲೆ ಇಂದ ಬೀಸ್ತಕ್ಕಂತಹ ತಂಗಾಳಿ ಮನಸ್ಸಿಗೆ ತುಂಬ ಹಿತವನ್ನು ಉಂಟು ಮಾಡುತ್ತೆ. ಕೋಟೆಯ ಆವರಣದಲ್ಲಿ ಹಿಂದಿನ ಕಾಲದ ರಾಜರು ಸ್ಥಾಪನೆ ಮಾಡಿದ್ದಂತಹ ಟಂಕಸಾಲೆ ಇದೆ. ಧಾನ್ಯದ ಕಣಜಗಳು ನಮಗೆ ಇವತ್ತು ಕಾಣುತ್ತಲ್ಲಿ. ಕುದುರೆ ಲಾಯಿಗಳಿದ್ವು, ಅವೆಲ್ಲ ಒಂದು ಕುರುಹುಗಳು ಮಾತ್ರ ಸಿಗುತ್ತೆ ಅಲ್ಲಿ. ಅವೆಲ್ಲ ಈಗ ಸುಸ್ಥಿತಿಯಲ್ಲಿಲ್ಲ, ಅವೆಲ್ಲ ಹಾಳಾಗೋಗಿದೆ ಅದು. ಆಮೇಲೆ ಅಲ್ಲೊಂದು ಶೃಂಗೇರಿಯ ಒಂದು ಶಾಖ ಮಠನೂ ಇತ್ತು ಅಂತ ನಮಗೆ ತಿಳಿದು ಬರುತ್ತದೆ. ಕಾವಲು ಕಾಯಿಸ್ತಕ್ಕಂಥವ್ರು ಅವರಿಗೆ ಕೊಠಡಿಗಳನ್ನು ನಿರ್ಮಾಣ ಮಾಡಿಕೊಟ್ಟಿದ್ರು. ಅಲ್ಲಿ ನಿಂತುಕೊಂಡು ಕಾವಲನ್ನು ಕಾಯ್ತಾಯಿದ್ರು. ಆ ಕಾವಲುಗಾರರ ಕೊಠಡಿಗಳು ಇವತ್ತು ಶಿಥಿಲಾವಸ್ಥೆಯನ್ನು ಮುಟ್ಟಿದೆ. ಹೀಗಾಗಿ ಇಲ್ಲಿ ಹಿಂದಿನ ಯಾವ ವೈಭವವನ್ನೂ ನಾವು ಕಾಣೋದಕ್ಕೆ ಸಾಧ್ಯ ಇಲ್ಲ. ಆದರೆ ಪ್ರಕೃತಿ ಸೌಂದರ್ಯ ಹಿಂದೆ ಹೇಗಿತ್ತೋ ಈಗಲೂ ಸಹ ಹಾಗೇ ಇದೆ. ಅದನ್ನು ಒಂದು ಒಮ್ಮೆ ನೋಡಿದಾಗ ನಮಗೆ ಆ ಕವಲೆ ದುರ್ಗದ ಒಂದು ಪ್ರಕೃತಿಯ ಸೌಂದರ್ಯ ನಮಗೆ ಅರ್ಥವಾಗುತ್ತೆ. ನಮ್ಮ ಜಿಲ್ಲೆಯ ಆಳಿರ್ತಕ್ಕಂತಹ ಕೆಳದಿ ಅರಸರ ಒಂದು ಕೊಡುಗೆಯನ್ನು ಸಹ ನಾವು ಅಲ್ಲಿ ನೋಡ್ಬೋದು. ಅವರು ಎಷ್ಟು ಅದನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡು ಅದನ್ನು ಗಡಿ ಭಾಗವಾಗಿ ಭಾಳ ಉತ್ತಮವಾಗಿರ್ತಕ್ಕಂಥ ಆಡಳಿತವನ್ನು ಕೊಟ್ಟಿರ್ತಕ್ಕಂಥದ್ದು ನಮಗೆ ಕಾಣುತ್ತೆ. ಆಮೇಲೆ ಇನ್ನೊಂದು ಬಹಳ ಸುಂದರವಾಗಿರ್ತಕ್ಕಂಥ ಒಂದು ಸ್ಥಳ ಅಂತಂದರೆ ಅಲ್ಲೊಂದು ನಾಗತೀರ್ಥ ಅಂತ ಇದೆ. ಆ ನಾಗತೀರ್ಥದ ಬಳಿ ಒಂದು 7 ಅಡಿ ಎತ್ತರ ಇರತಕ್ಕಂಥ ಒಂದು ನಾಗನ ಶಿಲ್ಪ ಇದೆ. ಅದು ಬಹಳ ಸುಂದರವಾಗಿರ್ತಕ್ಕಂಥದ್ದು. ಅದನ್ನು ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಸೊಗಸಾಗಿರ್ತಕ್ಕಂಥ ಒಂದು ಶಿಲ್ಪ ಸೌಂದರ್ಯವನ್ನು ಸಹ ನಾವು ಅಲ್ಲಿ ಕಾಣೋದಕ್ಕೆ ಸಾಧ್ಯವಾಗುತ್ತೆ. ಆ ನಾಗಶಿಲ್ಪ ಅದಕ್ಕೆ ಒಂದು ಮಹತ್ತರವಾಗಿರ್ತಕ್ಕಂಥ ಒಂದು ಇತಿಹಾಸವೂ ಇದೆ. ಅಂದರೆ ನಮ್ಮಲ್ಲೆಲ್ಲ ನಾಗ ಬನ ಅಂತ ಇರ್ತಿತ್ತು. ಆಮೇಲೆ ನಾಗನ ಒಂದು ಪೂಜೆ ಆರಾಧನೆ ನಡೀತಾ ಇತ್ತು. ಅದರ ಒಂದು ಕಾರಣವಾಗಿ ಅಲ್ಲೊಂದು ನಾಗತೀರ್ಥ ಇದೆ, ನಾಗರ ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ಆಮೇಲೆ ಇಲ್ಲಿ ಕೋಟೆಯೊಳಗೆ 2 ಬಾವಿಗಳಿದೆ. ಒಂದು ಎಣ್ಣೆ ಬಾವಿ, ಮತ್ತೊಂದು ತುಪ್ಪದ ಬಾವಿ ಅಂತ ಕರೀತಾರೆ. ಈಗೇನು ಇಲ್ಲ ಅಲ್ಲಿ. ಹಿಂದೆ ರಾಜರ ಕಾಲದಲ್ಲಿ ಅಲ್ಲಿ ಎಣ್ಣೆಯನ್ನು ಒಂದು ಬಾವಿಲಿ ಹಾಕಿಡ್ತಿದ್ರು, ತುಪ್ಪವನ್ನು ಒಂದು ಬಾವಿಲಿ ಸಂಗ್ರಹಿಸಿ ಇಡ್ತಾಯಿದ್ರು ಅವರು. ಹೀಗಾಗಿ ಅದಕ್ಕೆ ಆ ಹೆಸರು ಬಂದಿರತಕ್ಕಂಥದ್ದು. ಆಮೇಲೆ ಕೋಟೆಯ ಸುತ್ತಲೂ ಸಹ ನೀರಿನ ಕಂದಕ ಇದೆ.
ಆಮೇಲೆ ಈ ಕೋಟೆ ಮೇಲ್ಭಾಗದಲ್ಲಿ ವೀಕ್ಷಣಾ ಗೋಪುರಗಳನ್ನು ನಿರ್ಮಾಣ ಮಾಡಿದ್ರು ಹಿಂದೆ. ಈಗ ವೀಕ್ಷಣಾ ಗೋಪುರಗಳು ಇಲ್ಲ, ಎಲ್ಲ ಅದು ಬಿದ್ದೋಗಿದೆ. ಅದು ಯಾಕೆ ಅಂದರೆ ಅದೇ ಆಗಲೇ ಹೇಳಿದ್ನಲ್ಲ, ಹಾಗೆ ಟಿಪ್ಪು ಮತ್ತು ಹೈದರಾಲಿ ದಾಳಿಯಿಂದಾಗಿ ಅಲ್ಲಿರ್ತಕ್ಕಂಥ ಕಟ್ಟಡ ಎಲ್ಲವೂ ಸಹ ನಾಶವಾಗಿದೆ. ಆದರೂ ಅಳಿದುಳಿದ ಅವಶೇಷಗಳನ್ನು ನಾವು ನೋಡಿದಾಗ ಅಲ್ಲಿನ ಭವ್ಯವಾದ ಇರ್ತಕ್ಕಂತಹ ಶಿಲ್ಪಕಲೆ, ವಾಸ್ತುಶಿಲ್ಪ, ಆಮೇಲೆ ಇವೆಲ್ಲವೂ ಸಹ ನಮಗೆ ಮುಗ್ಧಗೊಳಿಸ್ತಕ್ಕಂತಹ ಒಂದು ತಾಣ ಇದು. ಒಂದು ಕಾಲದಲ್ಲಿ ಇದು ಭದ್ರ ಕೋಟೆಯಾಗಿತ್ತು. ಈಗ ಈ ಸ್ಥಳ ಹಿಂದಿನ ವೈಭವವನ್ನು ಕಳೆದುಕೊಂಡಿದ್ದರೂ ಸಹ ನಮ್ಮ ಪ್ರವಾಸಿಗರಿಗೆ ಅತ್ಯಂತ ಮೆಚ್ಚಿನ ಸ್ಥಳ ಆಗಿದೆ. ಇಲ್ಲಿಗೆ ಹೋಗ್ಬೇಕಾದ್ರೆ ಅಲ್ಲಿ ಬಸ್ಸಿದೆ. ಶಿವಮೊಗ್ಗದಿಂದ ಹತ್ತಿ ಕವಲೇದುರ್ಗ ಅಂತ ಬಸ್ಸಿದೆ. ಆ ಬಸ್ಸಿನ ಕವಲೇದುರ್ಗದ ಕೋಟೆಯ ಒಂದು ಬುಡದಲ್ಲೇ, ಆ ಬೆಟ್ಟದ ಬುಡದಲ್ಲೇ ನಾವು ಇಳಿದು ಅಲ್ಲಿಂದ ಹೋಗೋದಕ್ಕೆ ಸಾಧ್ಯವಾಗಿದೆ. ಅದರಿಂದ ಹೆಚ್ಚು ನಮಗೆ ನಡಿಬೇಕಾಗಿರೋದು ಏನಪ್ಪ ಅಂದರೆ ಕೋಟೆ ಹತ್ತೋದು, ಆ ಬೆಟ್ಟವನ್ನು ಹತ್ತಕ್ಕಂಥದ್ದೇ ನಮಗೆ ಇರ್ತಕ್ಕಂಥ ಒಂದು ಸವಾಲು. ಇನ್ನು ಖಾಸಗಿ ವಾಹನದಲ್ಲೂ ಹೋಗ್ಬೋದು, ಸಾರ್ವಜನಿಕ ವಾಹನದಲ್ಲೂ ಸಹ ಅಲ್ಲಿಗೆ ತಲುಪೋದಕ್ಕೆ ಸಾಧ್ಯವಾಗಿದೆ. ಈ ಕವಲೇದುರ್ಗವನ್ನು ಈ ಚಾರಣಿಗರು ಬಹಳ ಇಷ್ಟಪಡ್ತಾರೆ. ಯಾಕೆಂದರೆ ಅವರಿಗೆ ಹತ್ತಿ ಇಳಿದು ಅಲ್ಲಿರ್ತಕ್ಕಂಥ ಎಲ್ಲ ಅನುಭವಗಳನ್ನು ಪಡಿತಕ್ಕಂಥದ್ದು ಅವರಿಗೆ ಸಾಧ್ಯ. ಹೀಗಾಗಿ ಅಲ್ಲಿಂದ ನಾವು ಸ್ವಲ್ಪ ಮುಂದೆ ಹೋದರೆ ದಕ್ಷಿಣದ ಚಿರಾಪುಂಜಿ ಅಂತಲೇ ಕರೀತಕ್ಕಂಥ ಆಗುಂಬೆ ಸಿಗುತ್ತೆ. ಆಗುಂಬೆಗೂ ಭೇಟಿ ಮಾಡಿ ಅಲ್ಲಿ ಸೂರ್ಯಾಸ್ತಮನವನ್ನು ನಾವು ವೀಕ್ಷಿಸ್ಬೋದು. ಹೀಗಾಗಿ ಕವಲೇದುರ್ಗ ಇವತ್ತು ಅದು ವೈಭವವನ್ನು ಕಳ್ಕೊಂಡ್ರೂ ಸಹ ಚಾರಣಿಗರಿಗೆ, ಪ್ರವಾಸಿಗರಿಗೆ ಅದು ಅತ್ಯಂತ ನೆಚ್ಚಿನ ತಾಣ ಆಗಿದೆ. ಒಂದು ದಿವಸ ಬೆಳಗ್ಗೆ ಹೋದರೆ ಸಂಜೆವರೆಗೂ ಸಹ ಅಲ್ಲಿ ಇದ್ದು ಬರ್ಬೋದು ಅಂಥ ಸುಂದರವಾಗಿರ್ತಕ್ಕಂಥ ಒಂದು ತಾಣ ಅದು.
ಇನ್ನು ಕೆಳಗರೆ, ಹಿಂದಿನ ಸಾರಿ ನಾವು ಲಿಂಗನಮಕ್ಕಿ ಜಲಾಶಯದ ಬಗ್ಗೆ ಹೇಳಿದ್ವಿ. ಈ ಲಿಂಗನಮಕ್ಕಿ ಜಲಾಶಯಕ್ಕೆ ನೀರುಣಿಸುವಂತಹ ಒಂದು ಅಣೆಕಟ್ಟಿನ ಬಗ್ಗೆನೂ ನಿಮಗೆ ಒಂದ್ಸಾರಿ ತಿಳಿಸಿದ್ವಿ. ಅದನ್ನು ಒಂದ್ಸಾರಿ ನೆನಪು ಮಾಡ್ಕೊಂಬೋಣ.
ಸಾವೆಹಕ್ಲು ಮತ್ತು ಚಕ್ರ ಅಣೆಕಟ್ಟು. ಸಾವೆಹಕ್ಲು ಅನ್ನೋದು ಚಕ್ರಾ ನದಿಯ ಒಂದು ಉಪನದಿ. ಅದು ಒಂದು ನದಿ, ಅದು ಉಪನದಿ. ಅದು ಆ ನದಿಗೆ 1980ರಲ್ಲಿ 580 ಮೀಟರ್ ಎತ್ತರದ ಒಂದು ಅಣೆಕಟ್ಟನ್ನು ಸಂಪೂರ್ಣ ಕಲ್ಲಿನಿಂದ ಕಟ್ಟಿಸಿದ್ದಾರೆ. ಅದನ್ನು ಸಾವೆಹಕ್ಲು ಅಣೆಕಟ್ಟು ಅಂತ ಕರೀತಾರೆ. ಅಲ್ಲಿಂದ ಲಿಂಗನಮಕ್ಕಿ ಜಲಾಶಯಕ್ಕೆ ನೀರು ಪೂರೈಕೆ ಆಗುತ್ತೆ. ಅಲ್ಲದೆ ಕೆಲ ಭಾಗನ ನೀರನ್ನು ವರಾಹಿ ನದಿಗೂ ಸಹ ಹರಿಸ್ತಾರೆ. ಸಾವೆಹಕ್ಲು ಜಲಾಶಯ ತುಂಬಿದಾಗ ಅದನ್ನು ನಿಯಂತ್ರಣ ಮಾಡೋದಕ್ಕೋಸ್ಕರವಾಗಿ ಒಂದು ಚೌಕಾಕಾರದ ಬೃಹತ್ ಗುಂಡಿಯನ್ನು ನಿರ್ಮಾಣ ಮಾಡಿದ್ದಾರೆ. ಈ ಜಲಾಶಯ ತುಂಬಿದಾಗ ಏನಾಗುತ್ತೆ ಅಂದರೆ ಹೆಚ್ಚಿನ ನೀರು ಆ ಚೌಕಾಕಾರದ ಬೃಹತ್ ಗುಂಡಿಯಲ್ಲಿ ಧುಮ್ಮಿಕ್ಕಿ ಆ ನೀರು ಕೆಳಗಡೆ ಇಳಿಯುತ್ತಲ್ಲ ಅಂತ ಆ ದೃಶ್ಯವನ್ನ, ಆ ಸುಂದರ ದೃಶ್ಯವನ್ನ ನಾವು ನೋಡೋದಕ್ಕೆ ಬಹಳ ಸಂತೋಷ ಉಂಟಾಗುತ್ತೆ. ಅದು ಯಾವಾಗಲೂ ನಮ್ಮ ಮನಸ್ಸಿನಾಳದಲ್ಲಿ ಸದಾ ಉಳಿಯುತ್ತದು. ಭೋರ್ಗರಿತಕ್ಕಂಥ ನೀರು ಕೆಳಗಡೆ ಇಳಿತಕ್ಕಂಥದ್ದು, ನೀರಿನ ಮಟ್ಟವನ್ನು ಕಡಿಮೆ ಮಾಡ್ತಕ್ಕಂಥ ಒಂದು ಪ್ರಯತ್ನ ಅದು. ಈ ದೃಶ್ಯ ನೋಡ್ಬೇಕಾದ್ರೆ ಮಳೆಗಾಲದಲ್ಲೇ ಅಲ್ಲಿಗೆ ಹೋಗ್ಬೇಕು. ಈ ಸಾವೆಹಕ್ಲು ಅಣೆಕಟ್ಟಿನಿಂದ 6 ಕಿಲೋಮೀಟರ್ ದೂರ ಮುಂದೆ ಹೋದರೆ ಅಲ್ಲಿ ಸಿಗ್ತಕ್ಕಂಥದ್ದೇ ಚಕ್ರ ಅಣೆಕಟ್ಟು. ಅದು ಕೂಡ ಲಿಂಗನಮಕ್ಕಿ ಜಲಾಶಯಕ್ಕೆ ನೀರನ್ನು ಒದಗಿಸ್ತಕ್ಕಂತಹ ಒಂದು ಮುಖ್ಯ ಆಗರ ಆಗಿರ್ತಕ್ಕಂಥದ್ದು. ಕೊಡಚಾದ್ರಿ ಬೆಟ್ಟದಲ್ಲಿ ಉಗಮವಾಗ್ತಕ್ಕಂಥ ಚಕ್ರ ನದಿ ಇಲ್ಲಿ ಹರಿದು ಬರುತ್ತೆ. ಮುಂದೆ ಅದು ಅರಬ್ಬಿ ಸಮುದ್ರವನ್ನು ಸೇರುತ್ತೆ. ಕೃಷಿಗೆ ನೀರನ್ನು ಒದಗಿಸುತ್ತೆ. ಇಲ್ಲಿರುವ ಚಕ್ರ ನಗರ ಒಂದು ಸುಂದರ ಪ್ರದೇಶ ಆಗಿದ್ದು, ಈ ಜಲಾಶಯಗಳು ಕರ್ನಾಟಕ ಪವರ್ ಕಾರ್ಪೊರೇಷನ್ ಅವರ ಅಧೀನದಲ್ಲಿ ಇರೋದ್ರಿಂದ ಈ ಜಲಾಶಯಗಳನ್ನು ನೋಡಬೇಕಾದ್ರೆ ಅವರ ಅನುಮತಿಯನ್ನು ಕಡ್ಡಾಯವಾಗಿ ಪಡೀಲೇಬೇಕು. ಈ ಸ್ಥಳದಲ್ಲಿ ಅನೇಕ ಚಲನಚಿತ್ರಗಳ ಚಿತ್ರೀಕರಣ ನಡೆದಿದೆ. ಆಮೇಲೆ ಇದು ಒಂದು ಸುಂದರವಾಗಿರ್ತಕ್ಕಂಥ ತಾಣ ಆಗಿರೋದ್ರಿಂದ ಈ ಜಲಾಶಯಗಳಿಗೆ ಹೋಗಲು ಶಿವಮೊಗ್ಗದಿಂದ ನಗರದ ಮೂಲಕ ಒಂದು 100 ಕಿಲೋಮೀಟರ್ ಪ್ರಯಾಣ ಮಾಡಬೇಕಾದ್ರೆ ಬಸ್ಸಿನ ವ್ಯವಸ್ಥೆ ಇದೆ. ಖಾಸಗಿ ವಾಹನಗಳನ್ನು ಸಹ ತೆಗೆದುಕೊಂಡು ಹೋಗ್ಬೋದು. ಮಾಸ್ತಿಕಟ್ಟೆಯಿಂದ 20 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಈ ಸುಂದರವಾದ ನೈಸರ್ಗಿಕ ಸ್ಥಳ ಒಂದು ದಿನದ ಪ್ರವಾಸಕ್ಕೆ ಹೇಳಿ ಮಾಡಿಸಿದಂತಹ ಒಂದು ಸ್ಥಳ ಆಗಿದೆ. ಅಂಥ ಸ್ಥಳವನ್ನು ಈ ಮಳೆಗಾಲದಲ್ಲೇ ನೋಡಿ ನಾವು ಅದರ ಸೌಂದರ್ಯವನ್ನು ಸವಿಬೇಕು.
ಕೇಳುಗರೆ, ಈ ಶಿವಮೊಗ್ಗ ಜಿಲ್ಲೆಯ ಪ್ರವಾಸಿ ತಾಣ ಮಾಲಿಕೆಯು ಸಂಪೂರ್ಣವಾಗಿ ನಮ್ಮ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿಯೂ ಕೂಡ ಲಭ್ಯ ಇದೆ. ನೀವು ಕೇಳುವುದರೊಟ್ಟಿಗೆ ಬೇರೆಯವರು ಅದನ್ನು ಕೇಳುವುದಕ್ಕೆ ಅವಕಾಶವನ್ನು ಮಾಡಿಕೊಡ್ತೀರಿ ಅನ್ನೋ ಆಶಯ ನಮ್ಮದು. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ನೀವು ಇದನ್ನು ಕೇಳಿ ತಿಳ್ಕೊತೀರಲ್ವಾ? ಮತ್ತೆ ಮುಂದಿನ ವಾರ ಭೇಟಿಯಾಗೋಣ. ನಮಸ್ಕಾರ.
ಇದುವರೆಗೆ ಶಿವಮೊಗ್ಗ ಜಿಲ್ಲೆ ಪ್ರವಾಸಿ ತಾಣ ವಿಶೇಷ ಕಾರ್ಯಕ್ರಮ ಸರಣಿಯಲ್ಲಿ ಕೇಳಿದಿರಿ. ಪ್ರಸ್ತುತಿ MN Sundarraj, ನಿರ್ವಹಣೆ SR Bhat.